ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಂತಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರವಿವಾರ ಡಾಕ್ಟರ್ ಫೈಜಲ್ ಉಜರ್ ಅವರು ಮಗುವಿಗೆ ಲಸಿಕೆ ಹಾಕುವ ಮೂಲಕ ಪಲ್ಸ್ ಪೋಲಿಯೋ ಅಭಿಯಾನಕ್ಕೆ ಚಾಲನೆ ನೀಡಿದರು. ರವಿವಾರ ತಾಲೂಕಿನ ಸಂತಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಲ್ಸ್ ಪೋಲಿಯೋ ಲಸಿಕೆ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ನಿಮ್ಮ ಮಗುವಿಗೆ ಹಾಕಿಸುವ ಎರಡು ಹನಿ ಲಸಿಕೆ ಅದರ ಭವಿಷ್ಯವನ್ನು ಶಾಶ್ವತ ಅಂಗವೈಕಲ್ಯದಿಂದ ರಕ್ಷಿಸಲಿದೆ ಎಂದು ತಿಳಿಸಿದರು. ಡಿಸೆಂಬರ್ 21ರಿಂದ 24ರ ಒಳಗಾಗಿ ತಪ್ಪದೆ ಸಮೀಪದ ಲಸಿಕಾ ಕೇಂದ್ರಕ್ಕೆ ತೆರಳಿ ಪೋಲಿಯೋ ಲಸಿಕೆ ಹಾಕಿಸಿ. ಈ ಸಂದರ್ಭದಲ್ಲಿ ಸಿಸ್ಟರ್ ಸಂಗೀತಾ, ಆಶಾ ಕಾರ್ಯಕರ್ತೆ ಶ್ರೀದೇವಿ, ತುಕಾರಾಂ ಹಸನ್ಮುಖಿ, ಪ್ರಕಾಶ್, ಅಶ್ವಿನಿ, ಮಧುಕರ್ ಇದ್ದರು.
ಹಮ್ಮಿಕೊಳ್ಳಲಾಗಿದೆ. ಈ ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಅಲ್ಲಿ 5 ವರ್ಷ ತನ ಮಕ್ಕಳಿಗೆ ನಾವು ಪೋಲಿಯೋನ ಹಾಕ್ತಾ ಇದೀವಿ. ಎರಡು ಹನಿನ ಎಲ್ಲ ಮಕ್ಕಳಿಗೆ ನಾವು ಹಾಕ್ತಾ ಇದೀವಿ. ಈ ಪೋಲಿಯೋ ಹಾಕಿದ್ರೆ ಮುಂದೆ ಮಕ್ಕಳಿಗೆ ಪೋಲಿಯೋ ರೋಗನು ಬರಬಾರ್ದಂತ ಹೇಳಿ ಪ್ರತಿ ವರ್ಷ ಒಂದು 3 ದಿನ 4 ದಿನ ಕಡೆಯಿಂದ ನಾವು ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಅನ್ನ ಎಲ್ಲ ಕಡೆ ಇರ್ತದೆ. ಮತ್ತು ಈ ಪೋಲಿಯೋ ಹಾಕೊಂಡ್ರೆ ಮುಂದೆ ಮಕ್ಕಳಿಗೆ ಪೋಲಿಯೋ ರೋಗನ ಆಗ್ಬಾರ್ದು ಅಂತ ಹೇಳಿ ನಾವು ಪೋಲಿಯೋ ಹಾಕ್ತಾ ಇದೀವಿ. 5 ವರ್ಷ ತನ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಈ ಪೋಲಿಯೋ ಹಾಕ್ಸ್ಕೋಬೇಕು. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆ ಸುತ್ತಮುತ್ತ ಇರುವವರು ಮತ್ತೆ ನಿಮ್ಮ ಹಳ್ಳಿಯಲ್ಲಿ ಇರುವವರು ಎಲ್ಲ ಮಕ್ಕಳಿಗೆ ಆ ಸಮೀಪ ಇರೋದು ಅಂಗನವಾಡಿ ಕೇಂದ್ರ ಅಥವಾ ಶಾಲೆಯಲ್ಲಿ ನಮ್ಮ ಎಲ್ಲ ಆರೋಗ್ಯ ಇಲಾಖೆಯಿಂದ ಟೀಮ್ಸ್ ಅನ್ನ ಅಲ್ಲಿ ಕುಂತಿದೆ. ಎಲ್ಲರೂ ಕರ್ಕೊಂಡು ಹೋಗಿ ಅಲ್ಲೇ ನಿಮ್ಮ ನಿಮ್ಮ ಮಕ್ಕಳಿಗೆ ಪೋಲಿಯೋ ಹಾಕ್ಸ್ಬೇಕಂತ ವಿನಂತಿ. ಧನ್ಯವಾದ.